ಆರ್ ಟಿ ಸಿಯಲ್ಲಿ ಅವ್ರ ಹೆಸರು ಬರಬೇಕು ಆಗಿದ್ದಿದ್ರು ಸಹ ಸಿಂಗಲ್ ಬೆಂಚಿನಲ್ಲಿ ಅದು ತೀರ್ಮಾನ ಆಗಬೇಕು, ತೀರ್ಮಾನ ಆಗಿಲ್ಲ, ವಿಚಾರಣೆ ನಡೀತಾ ಇದೆ. ಈ ಈಗ ನಮ್ಮ ಕಬ್ಜಾ ಇದೆ ಹೇಳಿ ನಮ್ಗೆ ಏನು ಸ್ಟೇ ಕೊಟ್ಟಿದ್ದಾರೋ ಸಮಾಜ ಮಂದಿರವನ್ನ ಬಾಡಿಗೆಗೆ ಕೊಡಲಿಕ್ಕೋ ಅಥವಾ ನಾವು ಉಪಯೋಗ ಮಾಡಿಕೊಳ್ಳಿಕ್ಕೆ ನಮ್ಮ ಕಬ್ಜಾ ಇರೋದ್ರಿಂದ ನಾವು ಈಗಲೂ ಹಕ್ಕುದಾರರು. ಪಟ್ಟಣ ಪಂಚಾಯಿತಿಯವರ ವಿರುದ್ಧ ಯಾವುದೇ ರೀತಿಯ ಕಬ್ಜಾವನ್ನ ಬಿಟ್ಟುಕೊಡಿ ಅಂತ ಯಾವುದೇ ಕೋರ್ಟ್ ಆದೇಶಗಳು ಇವತ್ತಿನವರೆಗೂ ಆಗಿಲ್ಲ. ಅವರು ಒಂದ್ ವೇಳೆ ಆರ್ ಟಿ ಸಿಯಲ್ಲಿ ಹೆಸರನ್ನು ಸೇರಿಸ್ಕೊಂಡು ಬಂದರೂ ಸಹ ಕಬ್ಜಾ ನಮ್ಮದೇ ಇರೋದ್ರಿಂದ, ಯಾಕಂದ್ರೆ ನಮ್ಮ ಬಿಲ್ಡಿಂಗ್ಗಳು ನಮ್ಮ ಪ್ರಾಪರ್ಟಿ ನಮ್ಮದೇ ಕಬ್ಜಾ ಇರೋದ್ರಿಂದ ಆ ಕಬ್ಜಾ ಬಿಟ್ಕೊಡಿ ಅಂತ ಹೇಳೋವರೆಗೂ, ಕೋರ್ಟ್ ಹೇಳೋವರೆಗೂ ನಾವು ಬಿಟ್ಕೊಡೋ ಪ್ರಶ್ನೆನೇ ಬರೋದಿಲ್ಲ. ಅದನ್ನ ಬಿಟ್ಟವರು ಸಾರ್ವಜನಿಕರಿಗೆ ಸುಳ್ಳು ಮಾಹಿತಿಯನ್ನು ಕೊಡ್ಲಿಕ್ಕೆ ಯಾವುದೇ ಒಬ್ಬ ಅಧಿಕಾರಿಗಳು ಪಟ್ಟಣ ಪಂಚಾಯತ್ ಆಸ್ತಿಯನ್ನ ಕಳ್ಕೊಳ್ಳಿಕ್ಕೆ ಯಾವುದೇ ಅಧಿಕಾರಿ ಮಾಡ್ಲಿಕ್ಕೂ ಆಗಲ್ಲ. ಯಾಕಂದ್ರೆ ಅವ್ರ ಕೊನೆಗೆ ನಾಳೆ ಪಟ್ಟಣ ಪಂಚಾಯತ್ ಆಸ್ತಿಯನ್ನು ಬಿಟ್ಟುಕೊಟ್ಟಿದ್ರ ಮೇಲೆ ಅವ್ರ ಮೇಲೆ ಆಕ್ಷನ್ ಆಗುತ್ತೆ. ಆ ಕಾರಣದಿಂದ ಮುಖ್ಯಾಧಿಕಾರಿ ಪಟ್ಟಣ ಪಂಚಾಯತ್ ಅವರು ಕೋರ್ಟಿಗೆ ಯಾವುದೇ ಅಗೌರವ ತೋರಿಸ್ಬೇಕು ಅಥವಾ ಕೋರ್ಟ್ ಆದೇಶ ಉಲ್ಲಂಘಿಸಬೇಕು ಅನ್ನೋ ಪ್ರಶ್ನೆ ಇಲ್ಲ. ನಮಗಿರೋ ಅಧಿಕಾರದ ಮೇಲೆ ಪ್ಲಾಸ್ಟಿಕ್ ಮಾರಾಟದವನು ಪ್ರತಿ ವರ್ಷ ಬರ್ತಾನ, ಅವನಿಗೆ ಬಾಡಿಗೆ ಕೊಡ್ಲಿಕ್ಕೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಅವ್ರು ಕೊಟ್ಟಿದ್ರು. ಆ ನಂತರದಲ್ಲಿ ತಹಸೀಲ್ದಾರರು ಸಂಬಂಧಪಟ್ಟಂತ ಅಧಿಕಾರಿಗಳು ಈ ವಿವಾದ ನಡಿಬೇಕಾದ್ರೆ ಮತ್ತೆ ಅದನ್ನ ಏನೋ ಮುಂದುವರ್ಸೋದು ಬೇಡ, ಅವನಿಗೆ ಬೇಡ, ಬೇರೆ ಕಡೆ ಹೋಗ್ಲಿಕ್ಕೆ ಕೊಡಿ ಅನ್ನುವಂಥ ವಿಚಾರವನ್ನು ಇಟ್ಟಿದ್ದೆ. ಬೇಡ ಅಂತೇಳಿ ಹಿಂದೆ ಅವನ್ನ ವಾಪಸ್ ತಗೊಂಡಿದ್ದೆ ಬಿಟ್ರೆ ಬೇರೆ ಯಾವುದೇ ರೀತಿಯ ಕಾನೂನಿನಲ್ಲಿ ತಪ್ಪನ್ನು ಮಾಡಿಲ್ಲ. ಈ ವಿಷಯಗಳು ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರಿಗೂ ಸಹ ಗೊತ್ತಾಗಬೇಕು ಅನ್ನುವಂಥ ವಿಚಾರಕ್ಕಾಗಿ ನಾವು ಇವತ್ತು ತಮ್ಮ ಎದುರಿಗೆ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ನಿಜ ಬಿಟ್ಟುಕೊಡೋ ವಿಚಾರ ಮತ್ತೊಂದು ಪ್ರಶ್ನೆನೇ ಉದ್ಭವ ಆಗಲ್ಲ. ಸರ್ಕಾರಿ ಭೂಮಿಯನ್ನ ನಿಗದಿತ ಅವಧಿಯವರೆಗೆ ಅಥವಾ ಯಾವುದೇ ಬೇರೆ ಹೆಸರಿಗೆ ಇರ್ತಕ್ಕಂಥ ಭೂಮಿಯಲ್ಲಿ ನಿಗದಿತ ಅವಧಿಯವರೆಗೆ, ಅದು ಕೋರ್ಟ್ ವ್ಯಾಪ್ತಿ ಇರೋದು, ಕಾನೂನು ಚೇಂಜ್ ಚೇಂಜ್ ಆಗುತ್ತೆ, ನಾನು ದಿನಾಂಕ ಹೇಳಲ್ಲ. ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ ಇದೆ, ಕಬ್ಜಾ ಇಂತಿಷ್ಟು ವರ್ಷಗಳ ಕಾಲ ಇದ್ರೆ ಅದು ಅವ್ರದ್ದೇ ಅಂತ. ಅವೆಲ್ಲ ಪಾಯಿಂಟ್ಗಳು ನಾವು ಕಾನೂನು ಚೌಕಟ್ಟಿನಲ್ಲಿ ಅದನ್ನು ಸ್ವಾಧೀನಕ್ಕೆ ನಾವು ತಗೊಳ್ತೇವೆ. ಸಮಾಜ ಮಂದಿರ ಇರ್ಬೋದು, ಸಮಾಜ ಮಂದಿರದ ಜಾಗ ಇರ್ಬೋದು, ಒಂದು ಇಂಚು ಭೂಮಿಯನ್ನು ನಾವು ಇರಬೇಕಾದ್ರೆ ಅದನ್ನು ಬಿಟ್ಕೊಡುವಂತ ಪ್ರಶ್ನೆನೇ ಇಲ್ಲ. ನಾವು ಒಂದು ವೇಳೆ ಪಟ್ಟಣ ಪಂಚಾಯತ್ ಒಳಗಿರ್ಬೋದು ಇಲ್ಲ ಹೊರಗಿರ್ಬೋದು, ನಾಳೆ ಮೀಸಲಾತಿಯ ಕಾರಣದಿಂದ ಯಾವುದೇ ಇದ್ರೂ ಸಹ ಒಂದು ಇಂಚು ಜಾಗವನ್ನು ಅದನ್ನು ಬಿಟ್ಕೊಡಲ್ಲ. ನಾವು ನಮ್ಮ ಪಾರ್ಟಿಗಾಗಿ ಆ ಜಾಗವನ್ನ ನಾವು ಕೇಳ್ತಾ ಇಲ್ಲ. ಅದು ಪಟ್ಟಣ ಪಂಚಾಯತ್ ಆಸ್ತಿ ಆಗ್ಬೇಕು, ಸರ್ಕಾರಿ ಆಸ್ತಿ ಆಗ್ಬೇಕು, ಅದು ನಮ್ಮ ಆಸ್ತಿ ಆಗೋದಲ್ಲ. ಹಾಗಾಗಿ ನಾವು ಅದರ ಬಗ್ಗೆ ಹೋರಾಟವನ್ನ ಕಾನೂನು ರೀತಿಯಲ್ಲಿ ಹೋರಾಟವನ್ನು ಮಾಡಿ ಅದನ್ನು ಉಳಿಸಿಕೊಳ್ಳಿಕ್ಕೆ ನಾವೆಲ್ಲರೂ ಬದ್ಧರಿದ್ದೇವೆ ಅನ್ನುವಂಥ ವಿಚಾರವನ್ನು ಗಮನಕ್ಕೆ ತರ್ತಾ, ಕಾಂಗ್ರೆಸ್ಸಿನವರ ಪಿತ್ರಾರ್ಜಿತ ಆಸ್ತಿ ಅದಾಗಿದ್ದಿದ್ದಿದ್ರೆ ಅಥವಾ ಅವರು ಖರೀದಿ ಮಾಡಿದ ಆಸ್ತಿ ಆಗಿದ್ದಿದ್ರೆ ಅವ್ರು ಹೋರಾಟ ಮಾಡಬಹುದಾಗಿತ್ತು. ಸರ್ಕಾರ ಮಂಜೂರಿ ಅಂತ ಮಾಡಿದ ಒಂದನ್ನೇ ಬಿಟ್ರೆ ಅದು ಅವರು ಕಾರ್ಯಾಲಯಕ್ಕೂ ಸಮ ಅವರು ಕಾಂಗ್ರೆಸ್ ಭವನಕ್ಕೂ ಮಂಜೂರಿ ಮಾಡಿದ್ದಲ್ಲ, ವಾಚನಾಲಯ ಮತ್ತು ಗುಡಿ ಕೈಗಾರಿಕೆಗಾಗಿ, ಗ್ರಾಮ ಕೈಗಾರಿಕೆಯಾಗಿ ಬಿಟ್ರೆ ಅವ್ರ ಜಾಗನ ಅದು. ಹಾಗಾಗಿ ಸರ್ಕಾರದ ಜಾಗ ಸರ್ಕಾರದ ಇಲಾಖೆ ಅಧೀನದಲ್ಲೇ ಇರಬೇಕು ಅನ್ನೋದು ನಮ್ಮದು ಒತ್ತಾಯ. ಅದ್ರ ಜೊತೆಗೆ ಸಂಬಂಧಪಟ್ಟಂತೆ ಅವರು ಹೋರಾಟವನ್ನು ಮಾಡದಿದ್ರೆ ಕೋರ್ಟ್ ಮುಖಾಂತರ ಹೋರಾಟವನ್ನು ಮಾಡಲಿ. ನಮ್ಗೆ ಕಬ್ಜಾ ಇಲ್ಲ ಹೇಳಿ ಅವ್ರು ಬೇಕಾದ್ರೆ ಸಾಬೀತು ಮಾಡಲಿ, ನಮ್ದೆಲ್ಲ ದಾಖಲಾತಿಗಳು ಇದೆ. ಅವರು ಆ ಪ್ರಯತ್ನವನ್ನು ಮಾಡೋದನ್ನ ಬಿಟ್ಟು ಒಂದಿಷ್ಟು ಜನ ಬಹುತೇಕ ಇನ್ನೊಂದು.